ಒಬ್ಬ ಹೆಣ್ಣು ಮಗಳು, ಅವರು ನೀವು ಕೇಳಲೇಬೇಕು. ಕುರುಬರ ಹೆಣ್ಣು ಮಗಳು, ಕುರುಬರು ಹಾಲು ಮತದವರು, ಪೂಜಾರಿಯವರು, ಭಕ್ತ ಕನಕದಾಸನ ಪರಂಪರೆಯವರು, ಇಟಗಿಯ ಭೀಮಾಂಬಿಕ ತಾಯಿಯ ಪರಂಪರೆಯವರು, ಮುಗುಳುಖೋಡದ ಯಲ್ಲಾಲಿಂಗ ಮಹಾರಾಜರ ಪರಂಪರೆಯವರು, ಬಾಗಲಕೋಟದ ಲಡ್ಡು ಮುತ್ಯಾನ ಪರಂಪರೆಯವರು. ಅಂತಹ ಹಾಲು ಮತದ ಒಂದು ಕುಟುಂಬ. ಯಜಮಾನನ ಹೆಸರು ಶಿವಪ್ಪ. ಆ ಶಿವಪ್ಪನವರ ಧರ್ಮಪತ್ನಿ ಹೆಸರು ಲಿಂಗಮ್ಮ ಅಂತ. ಗಮನ ಕೊಟ್ಟು ನೀವೆಲ್ಲ ಕೇಳ್ಬೇಕು ತಾಯಂದ್ರು. ಆ ಶಿವಪ್ಪ ಲಿಂಗಮ್ಮನವರಿಗೆ ಇಬ್ಬರು ಮಕ್ಕಳಿದ್ರು. ಹಿರಿಯ ಮಗನ ಹೆಸರು ಮಲ್ಲಿಕಾರ್ಜುನ ಮಲ್ಲಪ್ಪ ಅಂತ, ಮಗಳ ಹೆಸರು ಯಮನಮ್ಮ ಅಂತ. ಆ ಹುಡುಗಿಗೆ ಹತ್ತು ವರ್ಷ, ಅಣ್ಣನಿಗೆ ಹದಿನಾಲ್ಕು ವರ್ಷ. ತಂದೆ ಶಿವಪ್ಪನವರಿಗೆ ಅನಾರೋಗ್ಯ ಉಂಟಾಯಿತು, ಲಿಂಗೈಕ್ಯರಾಗ್ಬಿಟ್ರು, ತಂದೆಯನ್ನ ಕಳ್ಕೊಂಡ್ರು ಮಕ್ಕಳು. ತಾಯಿ ತನ್ನ ಎರಡು ಮಕ್ಕಳನ್ನ ಕರೆದುಕೊಂಡು ಬಳ್ಳಾರಿ ಭಾಗದ ಕಂಪ್ಲಿ ಅನ್ನುವಂಥ ಊರಿಗೆ ಕಾಯಕವನ್ನು ಹುಡುಕುತ್ತಾ ಹೋದ್ಲು. ಸ್ವಲ್ಪ ದಿನ ಅಲ್ಲೇ ಉಳ್ಕೊಂಡ್ರು. ಮಗಳಿಗೆ ಹದಿನಾಲ್ಕು ವರ್ಷ ತುಂಬಿದೆ, ಮಗನಿಗೆ ಹದಿನೆಂಟು ವರ್ಷ ತುಂಬಿದೆ. ಒಂದು ದಿನ ಎರಡು ಮಕ್ಕಳನ್ನ ತೊಡೆ ಮೇಲೆ ಮಲಗಿಸಿಕೊಂಡು ತಾಯಿ ಲಿಂಗಮ್ಮ ಅಂತಾಳೆ, ಮಗ ಮಲ್ಲಪ್ಪ, ದೊಡ್ಡವಾಗ್ಬಿಟ್ಟೆಪ್ಪ ನೀನು, ನಿನಗೊಂದು ಕನ್ಯಾ ನೋಡಿ ನಾ ಮದುವೆ ಮಾಡ್ತೀನಿ ಅಂದ್ಲು ತಾಯಿ. ಮಗನಿಗೆ ತಾಯಿ ಹೇಳಿದ್ಲು, ಯಪ್ಪ ನಿನಗೆ ಮದುವೆ ಮಾಡ್ಬೇಕು. ಹುಡುಗಂದ, ಅಮ್ಮ ನನಗಿಂತಲೂ ಚಿಕ್ಕವಳಾಗಿರುವಂಥ ನನ್ನ ಸಹೋದರಿ ಯಮನವ್ವ ಇರಬೇಕಾದ್ರೆ ನಾನು ಹೇಗವ ಮದುವೆ ಮಾಡ್ಕೋಬೇಕು? ಮೊದಲು ತಂಗಿಯ ಮದುವೆ, ಅವಳನ್ನು ಯೋಗ್ಯವಾಗಿರುವಂಥ ಮನೆತನಕ್ಕೆ ಒಬ್ಬ ಒಳ್ಳೆಯ ವರನಿಗೆ ಕೊಟ್ಟು ಮದುವೆ ಮಾಡೋಣ. ಆಮೇಲೆ ನಾನು ನೀನು ತೋರಿಸಿರುವಂಥ ಕನ್ಯೆಗೆ ನಾನು ಮಾಂಗಲ್ಯವನ್ನು ಕೊಟ್ಟು ನಿನ್ನ ಪಾದ ಸೇವೆಯನ್ನು ಮಾಡ್ತಾ ಇರಬೇಕು ಅಂತ ಹುಡುಗಿಯ ಜೊತೆಗೆ ನನ್ನ ಬದುಕನ್ನು ನಡೆಸುತ್ತೇನೆ ಅವ, ಮೊದಲು ತಂಗಿಯ ಮದುವೆ ಎಂದ ಅಣ್ಣ. ಈ ಮಾತು ಹೇಳಿ ಎಂಟು ದಿನಗಳಾಗಿತ್ತು. ಹೊತ್ತು ಮುಳುಗಿ ಕತ್ತಲಾಗುವ ಸಮಯ. ಮಗ ಮಲ್ಲಪ್ಪ ಯಾರೋ ಒಬ್ಬ ಹೆಣ್ಣು ಮಗಳನ್ನ ತಾಯಿಗೆ ಹೇಳದೆ ತಂಗಿಗೆ ಹೇಳದೆ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟ.
ಬಂದ. ಹೊತ್ತು ಮುಳುಗಿತ್ತು. ತಾಯಿ ಹೊರಗೆ ಬಂದ್ಲು. ಯಪ್ಪ ಮಲ್ಲಪ್ಪ, ಯಾರೋ ಇವರು? ಏ ಅವ್ವ, ನಾ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟೆ. ಯಪ್ಪ, ಎಷ್ಟು ಒಳ್ಳೆ ಕೆಲಸ ಮಾಡಿದೆಪ್ಪ, ನಾನಾಗಿಯೇ ಹುಡುಕಾಡಿದರೂ ಕೂಡ ಇಷ್ಟು ಸುಂದರವಾಗಿರುವಂಥ ಹೆಣ್ಣನ್ನು ನಿನಗೆ ಮದುವೆ ಮಾಡೋಕ್ಕಾಗ್ತಿರ್ಲಿಲ್ಲಪ್ಪ. ನಂದೊಂದು ಭಾರನ, ನಂದೊಂದು ಜವಾಬ್ದಾರಿ ಕಡಿಮೆ ಮಾಡಿದಿ ಮಗನ, ಬಹಳ ಸಂತೋಷ ಆತಪ್ಪ. ನಿಮ್ಮ ತಂಗಿ ಯಮನವ್ವ ಅದಾಳ, ಮುತ್ತೈದೆ ಬಾಲ ಮುತ್ತೈದೆ ಅದಾಳ, ಮೊದಲು ಸಾರಿ ನಮ್ಮ ಗುಡಿಸಲದ ಒಳಗಡೆ ಬರ್ತಾ ಇದ್ದಾಳೆ ನನ್ನ ಸೊಸೆ ಅಂದ ಬಳಿಕ ಆರತಿಯನ್ನ ಬೆಳಗ್ಗೆ ನಾವು ಒಳಗಡೆ ಕರ್ಕೋಬೇಕು, ನಿಮ್ಮ ತಂಗಿ ಬಂದು ಕರ್ಕೊಂತಾಳೆ, ಒಂದಿಷ್ಟು ತಾಳು ಅಂದ್ರು. ಬಂದ ಸೊಸೆ ಅಂತಾಳೆ, ಏನ್ರಿ ನೀವು ತಾಳಿ ಕಟ್ಟಬೇಕಾದ್ರೆ ನನಗೇನ್ ಹೇಳಿರಿ? ನನಗ ತಂದೆ ಇಲ್ಲ. ತಾಯಿ ಅಂದ್ಲು, ಹೌದಾ ಇವ, ನನ್ನ ಮಗನಿಗೆ ತಂದೆ ಇಲ್ಲ, ನನ್ನ ಗಂಡ ಲಿಂಗೈಕ್ಯನಾಗಿ ಬಹಳ ವರ್ಷ ಆತು, ಖರೆ ಹೇಳ ನನ್ನ ಮಗ, ಸುಳ್ಳು ಹೇಳಿಲ್ಲ. ಏನ್ರಿ ತಂದೆ ಅಷ್ಟೇ ಇಲ್ಲ ಅಂತ ಹೇಳಿಲ್ಲ, ನನಗೆ ತಾಯಿ ಇಲ್ಲ, ನನಗೆ ಯಾರು ಇಲ್ಲ, ನಾನೊಬ್ಬ ಅನಾಥ ಅಂತ ಹೇಳಿ ನನಗೆ ತಾಳಿ ಕಟ್ಟ್ಯಾನ. ಅವಾಗ ತಾಯಿ, ಹೌದೇನೋ? ಹೌದವ್ವ, ನನಗ ಅವಳ ಮೇಲೆ ಮನಸ್ಸಿತ್ತು, ಅದಕ್ಕ ನಾ ಹಿಂಗೆ ಹೇಳಿನಿ. ಆಯ್ತು ಬಿಡಪ್ಪ, ಇದ್ರಿ ಇರ್ಲಿ, ಏನ್ ತಪ್ಪಾಗಿಲ್ಲ ಬಿಡು, ಇರ್ಲಿ ಅಂದ್ಲು ತಾಯಿ. ಆರತಿ ಬೆಳಗೋದಕ್ಕಾಗಿ ಯಮನವ್ವ ಬಂದ್ಲು, ಹದಿನಾಲ್ಕು ವರ್ಷದ ಬಾಲೆ. ಆರತಿಯನ್ನು ಬೆಳಗೋದಕ್ಕಾಗಿ ಹೀಗೆ ಬಂದ್ಲು. ಬಂದಿರುವ ಸೊಸೆ ಆರತಿಯ ತಟ್ಟೆಯನ್ನು ಹಿಡ್ಕೊಂಡು ಆ ಕಡೆ ಬಿಸಾಕಿದ್ಲು. ದೀಪ ಆರಿ ಹೋಗಿತ್ತು, ಎಣ್ಣೆ ಚೆಲ್ಲಿತ್ತು, ಬತ್ತಿ ಕೆಳಗಡೆ ಬಿದ್ದಿತ್ತು. ಯಪ್ಪ, ಯಾಕೆ ಹೀಗೆ ಮಾಡ್ತಾಳ? ಏನ್ರಿ ನಿಮಗ ನಾ ಬೇಕೋ, ನಿಮಗೆ ನಿಮ್ಮ ತಾಯಿ ತಂಗಿ ಬೇಕೋ? ನಿಮ್ಮ ತಾಯಿ ತಂಗಿ ಬೇಕು ಎನ್ನುವುದಾದರೆ ನನ್ನ ಕೈ ಬಿಡಬೇಕು, ನಾ ಬೇಕು ಎನ್ನುವುದಾದರೆ ಅವರನ್ನು ಈ ಕ್ಷಣವೇ ಈ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂದ್ಲು. ಅವಾಗ ತಾಯಿ ಲಿಂಗಮ್ಮ ಮಗನ ಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಮಗನ, ಯಪ್ಪ, ನಾನು ಬೇಕಾದ್ರೆ ಹೊರಗಡೆ ಎಲ್ಲಿಯಾದ್ರೂ ಮಲಗ್ತೀನಪ್ಪ, ವಯಸ್ಸಿಗೆ ಬಂದಿರುವಂತಹ ನಿನ್ನ ಸಹೋದರಿ ಹೊರಗಡೆ ಎಲ್ಲ ಕೆಟ್ಟ ಜನ ಇರ್ತಾರ, ನಾವು ಪ್ರಾಣಕ್ಕಿಂತಲೂ ಮಾನಕ್ಕೆ ಅಂಜಿ ಬದುಕುವ ಜನ ನಾವು. ನಿನ್ನ ತಂಗಿಗೆ ಏನಾದರೂ ಆದ್ರೆ ಏನ್ ಮಾಡುದಪ್ಪ? ಇವತ್ತೊಂದು ರಾತ್ರಿ ನಿನ್ನ ತಂಗಿಗೆ ಒಳಗಡೆ ಮಲಗುವುದಕ್ಕಾಗಿ ಅವಕಾಶವನ್ನ ಮಾಡಿಕೊಡು, ನಾನು ಹೊರಗಡೆ ಮಲಗ್ತೀನಿ, ಸೂರ್ಯೋದಯಕ್ಕೆ ಸರಿಯಾಗಿ ಮನೆಯನ್ನು ಬಿಟ್ಟು ಹೋಗ್ತೀವಿ ಮಗನೇ ಅಂದ್ಲು. ಮಗ ಅಂದ, ನಾ ಆರಾಮಾಗಿರೋದು ನಿನಗೆ ಇಷ್ಟ ಇಲ್ಲ ಏನವ? ಇದುವರೆಗೂ ನಾ ಚೆನ್ನಾಗಿರ್ಬೇಕಂದಿದಿ, ನೀ ತಂಗಿ ಕರ್ಕೊಂಡು ಹೋಗ್ಬೇಕು ಅಂದ. ಜೋರಾಗಿ ತಾಯಿಯನ್ನು ಒದ್ದ.
ಯಮನಮ್ಮ ಹೊರಗೆ ಬಂದ್ಲು. ನಾನು ಹೇಳಕತ್ತಿದ್ದು ಪವಾಡಲ್ಲ, ಇದು ನಡೆದ ಕಥೆ, ಲಿಂಗದ ಕಥೆ ಇದು. ಲಿಂಗಮ್ಮ ನನ್ನ ಜೋರಾಗಿ ಒದ್ದ ಮಗ. ಯಮನಮ್ಮ ಹೊರಗೆ ಬಂದ್ಲು, ಬಟ್ಟೆ ಗಂಟನ್ನ ಕಟ್ಕೊಂಡು ಹೊರಗಡೆ ಹೊರಗಡೆ ಬಂದ್ಲು. ಅವ್ವ, ಯಾರಿಗೆ ಯಾರಿಲ್ಲವೋ ಅವರನ್ನ ರಕ್ಷಣೆ ಮಾಡುವುದಕ್ಕಾಗಿ ಅನಾಥ ರಕ್ಷಕನಾಗಿರುವಂತ ಜಗನ್ನಾಥ ನಮ್ಮನ್ನ ಕಾಪಾಡ್ತಾನೆ, ಅವ ಹೋಗು ನಡಿ ಅಂದ್ಲು ಮಗಳು. ಹದಿನಾಲ್ಕು ವರ್ಷದ ಬಾಲಿಯನ್ನ ಕರ್ಕೊಂಡು ಚಾವಣಿ ಅಂತ ತಿಕ್ಕೊಂಡು ಒಂದೂರ ಆ ಊರಿಗೆ ಬಂದ್ರು. ಮಗಳನ್ನ ಒಂದು ಬಸ್ ನಿಲ್ದಾಣದಾಗ ಕುಂತಾರ. ಮಗಳನ್ನ ಯಾರಾದ್ರೂ ದುಷ್ಟರು ನೋಡ್ತಾರ. ಚೆಲುವೆಯಾಗಿರುವಂತ ನನ್ನ ಮಗಳ ಮಾನವನ್ನ ಕಾಪಾಡಬೇಕಂತ ತಾಯಿ ತನ್ನ ಸೀರೆಯ ಶರಗನ್ನ ಮಗಳನ್ನ ತೊಡಿ ಮೇಲೆ ಮಲಗಿಸ್ಕೊಂಡು ಸೀರೆಯ ಶರಗನ್ನ ಹಿಂಗ ಹೊತ್ಸ್ಬೇಕಂತಾಳ. ಸೀರೆ ಹರಿದು ಹೋಗಿತ್ತು. ಅದರೊಳಗ ಮಗಳ ಮುಖ ಮೈ ಕಾಣ್ತಿತ್ತು. ಮಗಳನ್ನ ಗಟ್ಟಿಯಾಗಿ ಅಪ್ಕೊಂಡು ಮಗಳ ಮೇಲೆ ಮಲ್ಕೊಂತಾಳ. ಅವ್ವಾ, ಅಳಬೇಡ ನೀನು, ನೀ ಅಳಬೇಡ, ನಮ್ಮ ಮಾನ ಹೋಗುತ್ತೆ ಅಂತ ಅಳಬೇಡ. ಇನ್ನು ಮುಂದೆ ನಿನಗೆ ನಾನು ಮಗಳಲ್ಲ, ಇನ್ನು ಮುಂದೆ ನೀನು ನನಗೆ ಮಗಳು, ನಾನು ನಿನಗೆ ತಾಯಿಯಾಗಿ ಜೋಪಾನವನ್ನ ಮಾಡ್ತೀನವ್ವ. ಅಣ್ಣ ಕೈ ಬಿಟ್ಟಂತೆ ನಾನು ನಿನ್ನ ಕೈ ಬಿಡುದಿಲ್ಲವ್ವ ಅಂದ್ಲು. ಮಗಳು ತಾಯಿಯನ್ನ ತೊಡಿ ಮೇಲೆ ಮಲಗಿಸ್ಕೊಂಡಾಳ. ಲಿಂಗಮ್ಮನವರು ಕಣ್ಣೀರು ಸುರಿಸಿ ಸುರಿಸಿ ಮಗಳ ತೊಡೆಯೆಲ್ಲ ತೊಯ್ದು ಹೋಗಿತ್ತಂತ. ಅವ್ವ, ಯಾಕೆ ಅಳ್ತಿ ನೀನು, ಯಾಕೆ ಅಳ್ತಿ ನೀನು, ಅಳಬೇಡ. ಬೆಳಗಾತು. ಆ ಊರೊಳಗೊಂದು ವಿರಕ್ತ ಮಠ, ಜಗದ್ಗುರು ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಮಠ. ಆ ಮಠದ ಪರಮ ಪೂಜ್ಯರು ಸಿದ್ಧಲಿಂಗ ಮಹಾಸ್ವಾಮೀಜಿಯವರು. ಆರು ಗಂಟೆಗೆ ಪ್ರಭುಲಿಂಗ ಲೀಲೆ ಪ್ರವಚನ ಹೇಳ್ತಾ ಇದ್ರು. ಪ್ರಭುಲಿಂಗ ಲೀಲೆ, ಸತ್ತವರ ಕಥೆಯೆಲ್ಲ ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವ ಸೀಮೆಯ ಹೊಲಬು ತಾನಲ್ಲ. ಹೊತ್ತು ಹೋಗದೆ ಪುಂಡರಾಲಿಪ ಮತ್ತಮತಿಗಳ ಗೋಷ್ಠಿಯಲ್ಲಿದು ಸತ್ಯ ಶರಣರು ತಿಳಿದಾಚರಿಸುವುದೀ ಪ್ರಭುಲಿಂಗ ಲೀಲೆಯನು ಸುಬೋಧೆಯಲಿ. ಸತ್ಯ ಶರಣರು ತಿಳಿದಾಚರಿಸುವುದೀ ಪ್ರಭುಲಿಂಗ ಲೀಲೆಯನು ಸುಬೋಧೆಯಲಿ. ಮುಂಜಾನೆ ಆರು ಗಂಟೆಗೆ ಪ್ರಭುಲಿಂಗ ಲೀಲೆಯನ್ನ ಕೇಳುವುದಕ್ಕಾಗಿ ಮಗಳನ್ನ ಕರ್ಕೊಂಡು ಹೋಗಿ ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಮಾಡಿಸ್ತಾಳೆ ತಾಯಿ. ಗುರುಗಳಿಗೆ ಕೇಳಿದ್ಲು, ನನ್ನ ಮಗಳಿಗೆ ಸಂಸಾರ ಬರಬಾರ್ದು, ಈಕಿ ಬ್ರಹ್ಮಚಾರಿಣಿ ಆಗ್ಬೇಕಪ್ಪ, ಮದುವೆ ಬೇಡ ನನ್ನ ಮಗಳಿಗೆ ಅಂತಂದ್ಲು.
ಹಾಗೇ ಮಾಡ್ತಾನ ಪ್ರಭುಲಿಂಗ ಅಂದ್ರ ಅವ್ರ ಗುರುಗಳು. ಮುಂದೆ ಮಾವಿನ ಬಾವಿ ಅಂತ ಒಂದು ಊರಿಗೆ ಹೋಗ್ತಾರೆ, ಯಾರು ಇಲ್ಲ ತಾಯಿ ಮಗಳಿಗೆ. ಅಲ್ಲೊಬ್ಬರು ಮುಸ್ಲಿಮರು, ಇಸ್ಲಾಂ ಬಾಂಧವರು, ಗುಲಾಮ ಸಾಹೇಬ್ ಅಂತ ಒಬ್ಬ ಮಾಸ್ತರ ಈ ಹುಡುಗಿ ಯಮನಮ್ಮಗ ಎರಡು ಅಕ್ಷರ ಕಲಿಸಿದ. ಅ ಆ ಈ ಈ ಇಷ್ಟು ಕಲಿಸಿದ. ಅವ್ರಿವ್ರು ಹೊಲದಾಗ ಕೂಲಿ ಮಾಡ್ಬೇಕು, ಎರಡು ಅಕ್ಷರ ಕಲ್ತು ಮುಂದೊಂದು ಊರಿಗೆ ಬಂದರು. ಆ ಊರೊಳಗ ಬಿಳಿಜೋಳವನ್ನ ಕಿತ್ತುವಂತಹ ಒಂದು ಸುಗ್ಗಿಯ ಕಾಲ, ಬಿಳಿಜೋಳವನ್ನ ಕಿತ್ತುವಂತ ಸುಗ್ಗಿಯ ಕಾಲ. ತಾಯಿ ಮಗಳು ಕೂಡಿ ಬಿಳಿಜೋಳ ಕಿತ್ತಾಕ ಹೋಗ್ತಿದ್ರು. ಆ ಊರಾಗ ಒಂದು ಹಿರೇಮಠ, ಈ ಊರಾಗ ಒಂದು ಹಿರೇಮಠ ಇದೆಯಲ್ಲ, ಅಂಥದ್ದೊಂದು ಹಿರೇಮಠ. ಆ ಹಿರೇಮಠ, ಆ ಹಿರೇಮಠದ ಸ್ವಾಮಿಗಳು ದೊಡ್ಡ ಬಸವಾರ್ಯರು ಅಂತ ಸ್ವಾಮಿಗಳ ಹೆಸರು. ಗೃಹಸ್ಥರವರು. ಮುಂಜಾನೆ ನಾಲ್ಕು ಗಂಟೆಗೆ ತಣ್ಣೀರು ಸ್ನಾನ ಮಾಡಿ ಆ ಗುರುಗಳು ಲಿಂಗ ಪೂಜೆಗೆ ಕೂಡೋರು. ಹರಹ ಓಂ ಸದ್ಯೋ ಜಾತಂ ಹೇಳೋರು. ಆಮೇಲೆ ಆನಂದವಾಗಿ ರುದ್ರವನ್ನು ಹೇಳೋರು. ಅಶ್ಯ ಶ್ರೀ ರುದ್ರಶ್ಯ ಪ್ರಶ್ನಶ್ಯ ಅನುಷ್ಟುಪ್ ಛಂದಃ ಅಘೋರ ಋಷಿ ಸಂಕರ್ಷಣ ಮೂರ್ತಿ ಸ್ವರೂಪೋ ಯೋ ಅಸಾಮಾದಿತ್ಯ ಪರಮ ಪುರುಷ ಏ ಹೇಳೋರು. ಆರಾಮ ಆನಂದವಾಗಿ ರುದ್ರ ಹೇಳೋರು. ಈ ಕುರುಬರು ಹುಡುಗಿ ಲಿಂಗ ಅಂದ್ರೆ ಗೊತ್ತಿಲ್ಲ, ರುದ್ರ ಅಂದ್ರೆ ಗೊತ್ತಿಲ್ಲ, ಅಭಿಷೇಕ ಅಂದ್ರೆ ಗೊತ್ತಿಲ್ಲ. ಅದಕ್ಕೆ ಹದಿನಾಲ್ಕು ವರ್ಷದ ಮಗು ಗುರುಗಳು ಪೂಜೆ ಮಾಡಿಕೊಳ್ಳುವುದನ್ನ ಕಿಟಕಿಯೊಳಗ ಇಣಿಕಿ ನೋಡ್ತಾಳೆ. ನೋಡಿದ್ಲು, ಆನಂದವಾಗಿ ಕೂತಾರ, ಲಿಂಗವೇತಾವಾಗಿ ಕೂತಾರ. ಅವಾಗ ಒಂದು ದಿನ ಗುರುಗಳನ್ನ ಆ ಹುಡುಗಿ ಕೇಳ್ತಂತ, ದೂರದಿಂದ ನಮಸ್ಕಾರ ಮಾಡಿ, ಬುದ್ಧಿ ಅಪ್ಪವರ ಮುತ್ಯ, ಅದೇನೋ ಕೈಯೊಳಗ ಕರ್ರಂದ್ ಹಿಡ್ಕೊಂಡು ಕೂಡ್ತಿರಲ್ಲ, ಅದೇನೋ ಅಂತೀರಲ್ಲ, ಅದಕ್ಕೇನಂತಾರ? ನಾ ಕುರುಬ್ರ ಹುಡುಗಿ, ನನಗೆ ಗೊತ್ತಿಲ್ಲ. ಅವಾಗ ಗುರುಗಳು ಹೇಳಿದರು, ಅದಕ್ಕೆ ಇಷ್ಟ ಲಿಂಗ ಅಂತಾರ. ಮತ್ ನೀವೇನ ಅಂತೀರಲ್ಲ, ಅದಕ್ಕೆ ಶ್ರೀರುದ್ರ ಅಂತ ಕರೀತಾರ. ಹಾ, ಅದು ಪೂಜೆ ಮಾಡ್ಕೊಂಡ್ರೆ ಏನ್ ಬರುತ್ತ? ಯಾರು ಲಿಂಗ ಪೂಜೆಯನ್ನು ಮಾಡ್ಕೋತಾರ ಅವರಿಗೆ ಮೋಕ್ಷ ಆಗ್ತದ, ಅವರಿಗೆ ಮುಕ್ತಿ ಆಗ್ತದ, ಅವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದ. ಇಷ್ಟ ಲಿಂಗ ಅಂದ್ರೆ ಬೇಡಿದ ಇಷ್ಟಾರ್ಥವನ್ನ ಕೊಡುವಂತ ಲಿಂಗ ಅದು. ಹಂಗಂದ್ರ ಆ ಯಾರು ಬೇಕಾದವ್ರು ಕಟ್ಕೋಬೋದನ್ರಿ ಅಪ್ಪ ಅವ್ರು? ಹೌದು, ಅದಕ್ಕೆ ಜಾತಿ ಭೇದ ಇಲ್ಲ, ಅದಕ್ಕೆ ಮತಭೇದ ಇಲ್ಲ, ಅದಕ್ಕೆ ಮೇಲು ಕೀಳು ಅನ್ನೋದಿಲ್ಲ, ಅದಕ್ಕೆ ಶ್ರೀಮಂತ ಬಡವ ಅನ್ನೋದಿಲ್ಲ, ಅದಕ್ಕೆ ಹೆಣ್ಣು ಗಂಡ ಅನ್ನೋದಿಲ್ಲ. ಹೌದ್ರಿ? ಹಂಗಂದ್ರ ಬೇಕಾದವರು ಹೌದು. ಮೂರು ನಿಯಮವನ್ನ ಪಾಲನೆ ಮಾಡ್ಬೇಕು. ಏನು? ಒಂದನೇದ್ದು ತಿನ್ನಬಾರ್ದನ್ನ ತಿನ್ನಬಾರ್ದು, ಎರಡನೇದ್ದು ಕುಡಿಯಬಾರ್ದನ್ನ ಕುಡಿಬಾರ್ದು, ಮೂರನೇದ್ದು ಸುಳ್ಳು ಹೇಳಬಾರ್ದು. ಈ ಮೂರು ನಿಯಮಗಳನ್ನ ಪಾಲನೆ ಮಾಡುವ ಹಾಗಿದ್ರೆ ಯಾರು ಬೇಕಾದವರು ಲಿಂಗವನ್ನ ಕಟ್ಕೋಬಹುದು. ಏ ಹಂಗಂದ್ರ ನನಗ್ ಲಿಂಗ ಕಟ್ರಿ ಅಂದ್ರು ಕುರುಬ್ರು ಹುಡುಗಿ ಅದು. ಅವಾಗ ಅಪ್ಪ ಅವ್ರಂದ್ರು, ಹಂಗೆಲ್ಲ ಕಟ್ಟಾಕ್ ಬರೋದಿಲ್ಲ, ಲಿಂಗ ಕಟ್ಕೋಬೇಕಾದ್ರ ಮಠದಾಗ ಸೇವಾ ಮಾಡಬೇಕು. ಸೇವಾ ಕರೆ ತೋ ಮೇವಾ ಮಿಲೇಗಾ, ನೈ ತೋ ಜಿಂದಗಿ ಮೇ ಆಪ್ಕೋ ಕುಚ್ ನಹಿ ಮಿಲೇಗಾ. First you become the servant of the God, then God will become the servant of you. ಸಿದ್ಧಬಸವೇಶ್ವರನ ಕರುಣೆ ಕೃಪೆ ನಿಮಗಾಗಬೇಕಾದ್ರೆ ಮೊದಲು ನೀವು ಅವರ ಸೇವಕರಾಗಬೇಕು. ಸೇವಾ ಮಾಡ್ಬೇಕು ಭಕ್ತಿಯಿಂದ. ನಾ ನೀ ಅದು ಇದು ಎಲ್ಲ ಬಿಟ್ಟು ಸೇವಾ ಮಾಡ್ಬೇಕು. ಅವ್ರು ಹೇಳಿದ್ರು ಮೂರು ನಿಯಮ. ಹುಡುಗಿ ಅಂತೂ ನಾನಂತೂ ಮಾಂಸ ತಿನ್ನಂಗಿಲ್ಲ, ಕುಡಿಬಾರ್ದನ್ನು ಕುಡಿಬಾರ್ದಂದ್ರೆ ಸಿಂಧಿ ಸೆರೆ ಕುಡಿಯಂಗಿಲ್ಲ, ಸುಳ್ಳಂತೂ ಹೇಳಂಗಿಲ್ಲ, ಕಟ್ರಿ ಹಂಗ ಬರಂಗಿಲ್ಲ, ಸೇವೆ ಮಾಡ್ಬೇಕು. ಆಯ್ತ್ರಿ ನಾಳಿಂದ ಸೇವಾ ಮಾಡ್ತೀನಿ. ಅಪ್ಪ ಅವ್ರು ಹೇಳಿದ್ರು, ಮುತ್ತೆ ಅವರು ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡು ಮಠದಾಗ ನಿನಗೆ ಊಟ ಕೊಡಂಗಿಲ್ಲ. ನೋಡ್ರಿ, ಸೇವಾ ಮಾಡ್ತೀನಿ ಅಂತಾರ, ಅವ್ರಿಗೆ ಊಟ ಕೊಡಂಗಿಲ್ಲ ಅಂತಾರ. ಅವ್ರೇನು ಒಳ್ಳೆ ಸ್ವಾಮಿಗಳು ಅಂತೀರ ಏನ? ಊಟ ಕಳ್ಳಾರ್ದವ್ರು ಒಳ್ಳೆಯವ್ರು ಅಂದ್ರೆ ಎಲ್ಲದಕ್ಕೂ ಹೂನ ಅಂತಾರ ಅವ್ರು. ಊಟ ಕೊಡಂಗಿಲ್ಲ ಅಂದ್ರೆ ಅವ್ರು ಒಂದ್ ತುತ್ತು ಅನ್ನ ಕೊಡಂಗಿಲ್ಲ ಅಂದ್ರು. ಲಿಂಗ ಕಟ್ಕೋಬೇಕಾದ್ರೆ ಇಷ್ಟು ಪರೀಕ್ಷೆ. ನಿಮಗೂ ಉಚಿತವಾಗಿ ಮನೆ ಅಂಗಳಕ್ಕೆ ಬಂದು ಗುರುಗಳು ಲಿಂಗ ಕಟ್ಟುತ್ತೀನಿ ಅಂದ್ರು, ಯಪ್ಪ ನಮ್ಮದೊಂದು ಲಿಂಗ ನೀನ ಕಟ್ಕೊಂಡು ಪೂಜಾ ಮಾಡ್ಕೊಂತ ಹೋಗು. ನೋಡಿ, ಆ ಹುಡುಗಿಗೆ ಗುರುಗಳು ಹೇಳಿದರು, ಮಠದಾಗ ನೂರು ಆಕಳದವ, ನೂರು ಆಕಳನ ಕಾಯ್ಬೇಕು, ಅವುಗಳ ಕಾಲಾಗಿರುವಂತ ಸಗಣಿ ತೆಗಿಬೇಕು, ಅವುಗಳಿಗೆ ಮೇವು ತಂದು ಹಾಕ್ಬೇಕು, ಮಠದ ಅಂಗಳ ಕಸ ಹೊಡಿಬೇಕು, ನನಗೆ ಇಚ್ಛೆ ಆದಾಗ ನಿನಗೆ ಲಿಂಗ ಕೊಡ್ತೀನಿ ಅಂದ್ರೆ ಅಪ್ಪ ಅವ್ರು. ನೂರು ಆಕಳ. ತಾಯಿ ಅಂದ್ಲು, ವಯಸ್ಸಾದ ತಾಯಿ, ಕಣ್ಣು ಕಾಣದೇ ಇರುವಂತ ತಾಯಿ, ಯಮನಿ ಏನ ಲಿಂಗ ಕಟ್ಕೊಂತೀನಿ ಅಂತ ಹೇಳಿ ದುಡಿಯೋದು ಬಿಟ್ಟು ಆ ಸ್ವಾಮಿ ಬೆನ್ನು ಹತ್ಕೊಂಡು ಹೊಂಟಿಯಲ್ಲ ಯವ್ವ, ಏನ್ ಲಿಂಗನ ಅಂದ್ಲು. ಅವ್ವ ನಿನಗೆಷ್ಟು ಬೇಕಷ್ಟು ಪ್ರಸಾದ ಮುತ್ಯ ಕೊಡ್ತಾನ, ನನಗಷ್ಟ ಕೊಡಂಗಿಲ್ಲ ಅಂದಾನ, ನಿನಗೆ ಕೊಡ್ತಾನ. ಮರುದಿನ ದನ ಕಾಯ್ಕೊಂಡು ಬಂದ್ಕೊಳ್ಳೇನ ಗುರುಗಳು ದೊಡ್ಡ ಬಸವಾರ್ಯರು ತಮ್ಮ ಪತ್ನಿಗೆ ಹೇಳ್ತಾರೆ, ವೀರಮ್ಮ ತಾಯಿ ಅವ್ರಿಗೆ ಹೇಳಿದ್ರು, ಆ ಹುಡುಗಿ ಏನು ದನ ಕಾಯಕತ್ತೈತಿ ಅಲ್ಲ ಕುರುಬ್ರ ಹುಡುಗಿ, ಅದಕ್ಕೆ ಒಂದು ರೊಟ್ಟಿ ಕೊಡು ಅಂದ್ರು. ಒಂದು ದಿನಕ್ಕೆ ಒಂದು ರೊಟ್ಟಿ, ಒಂದ್ ರೊಟ್ಟಿ ಕೊಟ್ರು ಅಮ್ಮವರು. ಆ ಹುಡುಗಿ ಒಂದ್ ರೊಟ್ಟಿ ಊಟ ಮಾಡಿ ಮಲಗ್ತು. ಗುರುಗಳು ಕೇಳಿದ್ರು ವೀರಮ್ಮನವ್ರಿಗೆ, ಏನ್ ಕೊಟ್ಟಿ? ಒಂದ್ ರೊಟ್ಟಿ ಕೊಟ್ಟಿನ್ರಿ. ಮತ್ತೇನಾರು ಕೇಳ್ತಾನು? ಏನು ಕೇಳಲಿಲ್ಲ. ಮರುದಿನ ಅರ್ಧ ರೊಟ್ಟಿ ಕೊಟ್ರು, ಅಷ್ಟ ಉಂಡು ತೃಪ್ತವಾಗಿದ್ಲ. ಮರುದಿನ ಅರ್ಧದೊಳಗೆ ಅರ್ಧ ಗಿರ್ಧ ರೊಟ್ಟಿ ಕೊಟ್ರು. ಮರುದಿನ ಒಂದು ಚರಿಗೆ ನೀರು ಕೊಟ್ರು, ರೊಟ್ಟಿ ಇಲ್ಲ ಪಲ್ಯ ಇಲ್ಲ, ಒಂದು ಚರಿಗೆ ನೀರು ಅದರ ಮೇಲೆ ಇರಬೇಕು. ಮರುದಿನ ಒಂದು ಗ್ಲಾಸ್ ನೀರು, ಮರುದಿನ ಒಂದು ಕಪ್ ನೀರು. ಅದರ ಮರುದಿನ ಗುರುಗಳು ಊರಾಗ ಭಿಕ್ಷಕ್ ಹೋಗಿದ್ರು.
ಭಿಕ್ಷೆಗೆ ಹೋಗಿದ್ರು ಗುರುಗಳು. ಜೋಳಿಗೆ ತೊಗೊಂಡು ಭಿಕ್ಷಾಕ್ ಹೋಗ್ಕಾರ ನೋಡ್ರಿ. ಶಂಕರಯ್ಯನವ್ರು ಹೋಗ್ತೀರಿ ಇಲ್ಲ? ಹೋಗ್ತೀರಿ? ಈ ಊರಾಗ ಅಟ್ಟ ಉಳ್ದೈತಿ ಈಗ, ನಮ್ಮ ಊರ್ ಕಡೆ ಇಲ್ಲಿಗ ಜೋಳಿಗೆ ತೊಗೊಂಡು ಭಿಕ್ಷಾಕ್ ಹೋಗೋದಿಲ್ಲ. ಯಾಕಿಲ್ಲ ಅಂದ್ರೆ ಮನೆ ಮುಂದೆ ದೇವನಂತ ನಾಯಿ ಕಟ್ಕೊಂಡ್ಬಿಟ್ರಿ ನೀವೆಲ್ಲ, ನಮ್ಗಿಂತ ದೊಡ್ಡ ನಾಯಿ. ಜೋಳಿಗೆ ತೊಗೊಂಡು ಹೋದ ಕೂಡ ಅದು ಒವ್ವು ಅಂತ ಜೋಳಿಗೆ ಹರಿದು ನಮ್ಮ ಲುಂಗಿ ಹರಿದು ಮತ್ತು ಹೊಕ್ಕಳು ಸುತ್ತಲೂ ಹದಿನಾಲ್ಕು ಇಂಜೆಕ್ಷನ್ ಮಾಡಿಸ್ಕೋಬೇಕು ನಿಮ್ಮ ನಾಯಿ ಕಡಿಸ್ಕೊಂಡಿಂದ. ಗುರುಗಳು ಹಿಟ್ಟಿನ ಭಿಕ್ಷೆಗೆ ಹೋಗ್ತಾರೆ. ಮನೆಯ ಅಂಗಳದಲ್ಲಿ ನಿಂತ್ಕೊಂಡು ಗುರುಗಳು ಭಿಕ್ಷೆಯನ್ನ ಬೇಡಿದ್ರು. ಭವತಿ ಭಿಕ್ಷಾಂದೇಹಿ ಅಂದ್ರು ಅವ್ರು. ಆ ಮನೆ ಹೆಣ್ಮಗಳು ಬಂದು ಹಿಟ್ಟು ನೀಡಿದ್ರು. ಗುರುಗಳ ಅಪ್ಪಣೆಯನ್ನ ಮಾಡ್ತಾರೆ ದೊಡ್ಡ ಬಸವಾರ್ಯರು. ಅಮ್ಮ, ನನ್ನ ಮಠದಲ್ಲಿ ನೂರು ಆಕಳುಗಳ ಸೇವೆಯನ್ನು ಮಾಡುವಂತ ಅಯ್ಯಪ್ಪ ಯಮನಮ್ಮ ಅದಾಳ, ಎಷ್ಟು ಒಳ್ಳೆ ಹುಡುಗಿಯಪ್ಪ, ಎಷ್ಟು ಸೇವಾ ಮಾಡ್ತಾಳೆ, ಎಷ್ಟು ಸೇವಾ ಮಾಡ್ತಾಳೆ. ಯಪ್ಪ ಏನ್ ಮಾಡ್ಬೇಕು? ನಾ ಹೇಳಿದ್ದು ಕೇಳು ಕೇಳು ಹೇಳ್ರಪ್ಪ ಅವ್ರು. ಆ ಹುಡುಗಿ ನಿಮ್ಮ ಮನೆ ಅಂಗಳಕ್ಕೆ ಭಿಕ್ಷಾಕ್ ಬರ್ತಾಳ, ನಮ್ಮ ಮನ್ಯಾಗ ಏನು ಮಾಡಿಲ್ಲ, ನಡಿಯ ನೀ ಮುಂದಂತ ಕಳಿಸ್ಬೇಕು, ನೀಡಬಾರ್ದು. ಅಯ್ಯಪ್ಪ ನೀಡಿದ್ರೆ ಪುಣ್ಯ ಬರುತ್ತಂತ ಹೇಳ್ತಿದ್ದಿ. ಪುಣ್ಯ ಪಾಪ ಪರಿಹಾರ ಮಾಡಕ್ ನಾ ಅದೇನು ಪಾಪ ಪರಿಹಾರ ಮಾಡಕ್ ನಾ ಹೇಳಿದ್ದ ಅಷ್ಟ ಕೇಳ್ಬೇಕು. ಅವ್ರು ವಾಕ್ಸಿದ್ಧಿ ಪುರುಷರು, ಅವ್ರು ನುಡಿದಿದ್ದೆಲ್ಲ ಸತ್ಯ. ಆಯ್ತಪ್ಪ, ಎರಡನೇ ಮನೆಗೆ ಬಂದ್ರು. ಭಿಕ್ಷಾ ಬೇಡಾಕ್ ಬಂದು ಹುಡುಗಿಗೆ ಮಠದ ಕೆಲಸ ಮಾಡಿ ಇಲ್ಲಿ ಭಿಕ್ಷಾ ಬೇಡಾಕ್ ಬರ್ತೇನೋ, ನಾಚಿಗೆಲ್ಲ ನಡೀನಿ ಅಂತ ಬೈಬೇಕು ಅಂದ್ರು. ಆಯ್ತು. ಮೂರನೇ ಮನೆಯೊಳಗೆ ಹೇಳಿದ್ರು, ಅಷ್ಟು ಮಠದಾಗ ಸೇವಾ ಮಾಡ್ತಿದ್ದೆ, ಆ ಸ್ವಾಮಿಗಳು ಏನೂ ಕೊಡಂಗಿಲ್ಲ ನಂತೆ ಬೈದು ಆ ಹುಡುಗಿಗೆ ತಲಿ ಒಡೆಯುವಂಗ ಹೊಡಿಬೇಕು ಅಂದ್ರು. ಮತ್ ನಾಲ್ಕೈದನೇ ಮನೆಯಾಗ ಹೇಳಿ ಬಂದ್ರು. ಯಮನವ್ವ ಬಂದ್ಲು, ಗುರುಗಳು ಕರೆದ್ರು, ಬಾ ಇಲ್ಲಿ ಯಪ್ಪ, ಅಲ್ಲಿ ಕಾಣ್ತಾ ಇದ್ದಾವಲ್ಲ ಆ ಐದು ಮನೆಗಳಿಗೆ ನೀನು ಭಿಕ್ಷೆಗೆ ಹೋಗ್ಬೇಕು. ಅವ್ರು ನೀಡ್ಲಿಲ್ಲ ಅಂದ್ರೆ ಆರನೇ ಮನೆಗೆ ಹೋಗುವ ಹಾಗಿಲ್ಲ. ಯಾಕಂದ್ರೆ ಇವ್ರು ಐದ ಮನೆಗೆ ಹೇಳಿ ಬಂದಿದ್ರು. ಯಮನವಂತಾಳ, ಯಪ್ಪ ಈ ಜೀವಕ್ಕ ಐದು ಮನಿ ಅಂದ್ರೆ ಹೆಚ್ಚಾಕವ ಯಪ್ಪ, ನನಗ ಮೂರ ಮನಿ ಸಾಕು, ಇನ್ನೆರಡು ಮನಿ ನೀನ ಇಟ್ಕೋ ಅಂದ್ಲು. ನಮಗ ನಿಮಗ ಆದ್ರ ಈ ಊರು ಅಷ್ಟ ಯಾಕ್ರಿ, ಇನ್ನೊಂದು ಊರು ನಮಗ ಕೊಡ್ರಿ, ಇನ್ನು ಹತ್ತು ಊರು ನಮಗ ಕೊಡ್ರಿ. ಕೈಯೊಳಗೊಂದು ಮಣ್ಣಿನ ಪರ್ಯಾಣವನ್ನು ಹಿಡ್ಕೊಂಡು ಹದಿನಾಲ್ಕು ವರ್ಷದ ಹುಡುಗಿ ಹರಿದಿರುವ ಬಟ್ಟಿ ತೊಳ್ಕೊ ಎಲ್ಲ ತೊಟ್ಕೊಂಡು ಬಂತು. ಮನೆಯ ಅಂಗಳದೊಳಗೆ ನಿಂತ್ಕೊಂಡು ಆ ಹುಡುಗಿ ಭಿಕ್ಷಾ ಬೇಡಾಕತೈತಿ. ಆ ಮನೆಯ ಅಂಗಳದಲ್ಲಿ ನಿಂತ್ಕೊಂಡು ಭಾವ ತುಂಬಿ ಆ ಮಗು ಭಿಕ್ಷಾ ಬೇಡ್ತಾ ಇದೆ. ಹಸಿದ ಒಡಲಿಗೆ ಒಂದು ತುತ್ತು ಅನ್ನವನ್ನು ನೀಡಿರವ್ವ, ಗುರು ದೊಡ್ಡ ಬಸವಾರ್ಯನ ಶ್ರೀಮಠದ ದನಗಳನ್ನು ಕಾಯುವ ಕುರುಬರ ಯಮನವ್ವ ನಾನು.
ಹಸಿದ ಒಡಲಿಗೆ ಒಂದು ತುತ್ತು ಅನ್ನವ ನೀಡಿರವ್ವ, ನೀಡಿರವ್ವ. ಇಷ್ಟ ಕೇಳೋದ್ರೊಳಗ ಆ ಮನೆಯಾಗಿದ್ದ ಹೆಣ್ಮಗಳು ಗುರುಗಳು ಹೇಳಿದ ಮಾತು ಮರ್ತ್ಬಿಟ್ಲು. ಅನ್ನ ತುಂಬಿರುವ ಪಾತ್ರೆಯನ್ನ ತೆಗೆದುಕೊಂಡು ಹೊರಗಡೆ ಬಂದು ಹೀಗೆ ನೀಡ್ಬೇಕಂತಾಳೆ. ಗುರುಗಳು ಎದುರಿಗೆ ಬಂದಂಗ, ಏಯ್ ಏನ್ ಹೇಳಿದ್ ನಾನು? ಅಯ್ಯಯ್ಯಪ್ಪ, ಗುರುಗಳು ಹೇಳಿದ ಮಾತು ಮರ್ತ್ ಬಿಟ್ನಲ್ಲ. ತಂಗಿ, ನಮ್ಮ ಮನ್ಯಾಗ ಏನೂ ಮಾಡಿಲ್ಲವ, ಹೋಗ್ ನೀ ಮುಂದಕ್ಕಂದ್ರ ಕೈಯಾಗ ಹಿಡ್ಕೊಂಡಾಳ. ಹೋಗ್ ನೀ ಮುಂದಕ್ಕಂದಾಗ ಯಮನಮ್ಮ ಬೇಸರ ಮಾಡ್ಕೊಳ್ಳಿಲ್ಲ, ಶಾಪ ಕೊಡ್ಲಿಲ್ಲ. ಯಮನವ್ವ ಅಂತಾಳೆ, ಈ ಮನೆಯವರು ಮಾಡಿರುವಂತ ಅನ್ನದ ಮೇಲೆ ಪರಮಾತ್ಮ ನನ್ನ ಹೆಸರು ಬರೆದಿಲ್ಲ, ಅದಕ್ಕೆ ಅವ್ರು ನೀಡಿಲ್ಲ ಅಂದ್ಲು ಯಮನವ್ವ. ಖಾನೆ ವಾಲೋಂ ಕಾ ನಾಮ್ ದಾನೆ ದಾನೆ ಪರ್ ಲಿಖಾ ಹೈ ಮಗರ್ ದೇನೆ ವಾಲಾ ಹೈ ಏಕ್ ಭಗವಾನ್. ಈ ವರ್ಷ ಕೋಳ್ಕೂರ್ನೊಳಗ ಪರಮಾತ್ಮ ನಮ್ಮ ಹೆಸರು ಬರ್ದಾನ. ಆ ಊರಿನವ್ರು ಮಾಡಿರುವಂತಹ ಅನ್ನವನ್ನು ನೀವು ಉಣಬೇಕಂತೇಳಿ ನಮ್ಮಪ್ಪ ಕುಮಾರೇಶ ಹೆಸರು ಬರ್ದಾನ, ಅದಕ್ಕೆ ನಾವಿಲ್ಲಿ ಬಂದ್ವಿ. ಆತ ನಿಮ್ಮೂರಿನವ್ರು ಮಾಡಿರುವಂಥ, ನೀವು ಮಾಡಿರುವಂಥ ಅನ್ನದ ಮೇಲೆ ನಮ್ಮ ಹೆಸರು ಇರಲಿಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ಆ ಅನ್ನದ ಋಣ ನಮ್ಮನ್ನಿಲ್ಲಿ ಕರ್ಕೊಂಡು ಬಂದದ ನೋಡಿ. ಎರಡನೇ ಮನೆಗೆ ಹೋದ್ಲು. ಎರಡನೇ ಮನೆಯ ಅಂಗಳಕ್ಕೆ ಹೋಗಿ, ಅಮ್ಮ ಒಂದು ತುತ್ತು ಅನ್ನವನ್ನು ನೀಡಿರಮ್ಮ, ಶ್ರೀ ಗುರುದೇವನ ಚರಣಗಳ ಸೇವೆಯನ್ನು ಮಾಡುವ ಯಮನಮ್ಮ ನಾನು ಒಂದು ತುತ್ತು ಅನ್ನವ ನೀಡಿರಮ್ಮ. ಏಯ್, ನಮ್ಮ ಮನ್ಯಾಗ ಬಂದು ಭಿಕ್ಷಾ ಬೇಡ್ತಿಯಲ್ಲ ಮುಂಜೆ ಮುಂಜಾನೆ ಅದಕ್ಕೊಂಡು ನಮ್ಮ ಮನ್ಯಾಗ ಏನು ಮಾಡಿಲ್ಲ ಹೋಗಂದು. ಮೂರನೇ ಮನೆಗೆ ಬಂದ್ಲು, ಅಮ್ಮ ಅಂದ್ಲು. ಏಯ್, ಎಷ್ಟು ಒದರಾಕತ್ತಿ ನಮ್ಮ ಮನೆ ಅಂಗಳದಾಗ ನಿಂತ್ಕೊಂಡು, ಏನ್ ಕೆಲಸ ಮಾಡೋದು ಬಿಟ್ಟು ಬರೇ ನಿಂದ ಮಾಡ್ಬೇಕೇನು? ಎಲ್ಲಿ ಕೆಲಸ ಮಾಡ್ತಿ? ಮಠದಾಗ ಸೇವಾ ಮಾಡ್ತೀನಿ ರವರ್. ಮತ್ ಸೇವಾ ಮಾಡಿದ್ರೆ ಆ ಸ್ವಾಮಿ ಏನು ಕೊಡಂಗಿಲ್ಲ ನಿನಗ. ಹಾಗೆಲ್ಲ ಏಕವಚನದಾಗ ನನ್ನ ಗುರುಗಳನ್ನ ಕರಿಬೇಡ್ರಿ ಅವರ. ಪ್ರೀತಿ ಇದ್ರೆ ಒಂದ್ ತುತ್ತು ನೀಡ್ರಿವ, ನನ್ನ ಗುರುಗಳನ್ನ ಬೈಬೇಡ್ರಿ. ನನಗ ಉಪದೇಶ ಮಾಡ್ತಿ, ನಾಚಿಕೆ ಆಗುದಿಲ್ಲ? ಇಷ್ಟು ಚಿಕ್ಕ ವಯಸ್ಸಿನೊಳಗ ಭಿಕ್ಷಾ ಬೇಡಕ ಮನಿ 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 ಅಂಗಳಕ್ ತಿರುಗ್ತಾ ಇದೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನಗೆ? ಥೂ ಅಂತ ಉಗುಳಿದ್ಲಂತ ಆ ಹೆಣ್ಮಗಳು ಮುಖದ ಮೇಲೆ. ಮುಖದ ಮೇಲೆ ಉಗುಳಿದ್ರೆ ಯಮನವ್ ಅಂತಾಳೆ, ಅಕ್ಕ ಆ ಮಠದಲ್ಲಿ ನಾನು ಉಳಿದುಕೊಂಡು ತುಂಬಾ ದಿನಗಳಾಯ್ತವ. ನಾನು ಇವತ್ತೂ ಕೂಡ ಬೆಳಿಗ್ಗೆ ಸ್ವಚ್ಛವಾಗಿ ಸ್ನಾನ ಮಾಡಿದ್ದೇನೆ, ಆದ್ರೆ ನನ್ನ ಮುಖವನ್ನ ನೋಡುವುದಕ್ಕಾಗಿ ಆ ಮಠದೊಳಗ ಕನ್ನಡಿಯನ್ನ ಕೊಟ್ಟಿಲ್ಲ. ಸ್ನಾನ ಮಾಡಿದ್ರೂ ಕೂಡ ನನ್ನ ಮುಖ ಸ್ವಚ್ಛ ಆಗಿಲ್ಲ ಅನ್ನೋದು ನಿನಗೆ ಮಾತ್ರ ಗೊತ್ತಾಗಿದೆಯವ್ವ. ನೀವು ಉಗುಳಿರುವಂತ ಉಗುಳಿನಿಂದ ನನ್ನ ಮುಖ ಸ್ವಚ್ಛ ಆತು ನನ್ನವ್ವ, ನಿನಗೆ ಅನಂತ ಧನ್ಯವಾದ ಅಂದ್ಲು ಹುಡುಗಿ. ಸಹನೆ, ತಾಳ್ಮೆ, ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ, ವಿನಯವು ನಿನ್ನದಾದರೆ ವಿಜಯವೂ ನಿನ್ನದೇ, ತಾಳಿದವನು ಬಾಳ್ಯಾನು ಅಂತ. ಆ ಮನಿ ಹೆಣ್ಮಗಳಂತಾಳ, ಇಷ್ಟು ಉಗುಳಿದ್ರು ನನಗೆ ಮಾತಾಡ್ತೀನಿ ನೀನು ಅಂದ್ಲು. ಗುರುಗಳು ಹೇಳಿದ್ರಲ್ಲ, ಕೋಲು ತಗೊಂಡು ತಲಿ ಒಡಿಯು ಹಂಗ ಹೊಡೆದ್ಲು, ರಕ್ತ ಸುರಿಯಾಕ ಪ್ರಾರಂಭ ಆತು. ಮೂರ ಮನಿ ಮಾತು ಕೊಟ್ಟಿದ್ಲು. ಬಂದ್ಲು ಮಠಕ್ಕೆ. ಗುರುಗಳು ಒಂದು ಸಿಂಹಾಸನದ ಮೇಲೆ ಕೂತಿದ್ರು, ಆರಾಮ್ ಸಿಂಹಾಸನದ ಹಿಂಗ ಹಿಂಗ ಮಾಡ್ಕೋತ ಕೂತಿದ್ರು. ಏ ಯಮನವ್ವ, ಏನಾತು, ಬಾ ಇಲ್ಲಿ. ಬಂದ್ಲು, ತಲೆ ಒಡೆದ ರಕ್ತ ಸುರಿತಾ ಇತ್ತು. ಆ ನೋವಿನ ಮಧ್ಯದಲ್ಲಿಯೂ ಕೂಡ ಮನದಲ್ಲಿ ಅಚಲವಾದ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದಾಳೆ. ಸಾವು ಬಂದರೂ ಚಿಂತೆ ಇಲ್ಲ, ಗುರುಗಳ ಹಸ್ತದಿಂದ ನಾನು ಲಿಂಗವನ್ನ ಕಟ್ಟಿಕೊಂಡೇ ಸಾಯಬೇಕು ಅಂತ ಸಂಕಲ್ಪ ಮಾಡಿದ್ದಾಳೆ. ಅವಾಗ ಗುರುಗಳಿಗೆ ಮುಂದೆ ನಿಂತ್ಕೊಂಡಾಳ. ಏನೇನ್ ನೀಡಿದ್ರು? ಯಪ್ಪ, ನಿನ್ನ ಮಕ್ಕಳು ನೀ ಮುಂಜಾನೆ ಏನೇನು ನೀಡ್ಬೇಕಂತ ಹೇಳಿದ್ದೆಲ್ಲ ಅದನ್ನ ನನಗೆ ನೀಡಿ ಕಳ್ಸ್ಯಾರ ಆನಂದವಾಗಿ ಅಂದ್ಲು. ಹಾ ಹ್ಞೂ, ನೀ ಹೇಳಿದ್ದ ನೀಡ್ಯಾರ ಯಪ್ಪ ಅವ್ರು, ನಿನ್ನ ಮಕ್ಕಳು ನಿನ್ನ ಮಾತು ಮೀರ್ತಾರನು, ಇದು ನೀ ಹೇಳಿದ್ದಿದು. ಹಾ, ಲಿಂಗ ಕಟ್ಕೊಳ್ಳಾರ್ದ ಇಂಥದ್ದು ಬಂದೈತಿ ನಿನಗ, ಹೋಗ್ ಊರ ಮುಂದೆ ಅಗಸಿ ಹತ್ರ ಸ್ನಾ ಬಾವಿ ಐತಿ, ಸ್ನಾನ ಮಾಡ್ಕೊಂಬಾ. ಸ್ನಾನ ಮಾಡ್ಕೊಂಡು ಬಂತ್ರಿ. ಸ್ನಾನ ಮಾಡ್ಕೊಂಡು ಹಿಂಗೆ ಬರೋದ್ರೊಳಗೆ ಅವರ ತಾಯಿ ಲಿಂಗಮ್ಮಗೆ ವಯಸ್ಸಾಗಿತ್ತು, ಸರಿಯಾಗಿ ಊಟ ಇಲ್ಲ, ಆರೈಕೆ ಇಲ್ಲ. ಅವಾಗ ತಾಯಿ ಅಳುವುದಕ್ಕೆ ಪ್ರಾರಂಭ ಮಾಡಿದ್ಲು. ಯಮುನೇ ಅಂದು ಬಾವಿ ಹತ್ರ ಹೋಗಿದ್ಲು ಸ್ನಾನ ಮಾಡಕ್ಕೆ. ಮಗಳು ನೆನೆದು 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 ಲಿಂಗಮ್ಮ ಮಠದ ಅಂಗಳದಾಗ ಪ್ರಾಣ ಬಿಟ್ಟಿದ್ಲು. ನಿಮ್ಮವ್ವ ಹೋದ್ಲಂತ ಹೋಗು, ಯಾರೂ ಇಲ್ಲ, ಒಡ ಹುಟ್ಟಿದ ಅಣ್ಣ ಕೈ ಬಿಟ್ಟಿದ್ದ, ಇರೋಳೊಬ್ಳು ತಾಯಿ. ತಾಯಿಯ ಆ ಶವ ಹಿಡ್ಕೊಂಡು ಹದಿನಾಲ್ಕು ವರ್ಷದ ಹುಡುಗಿ ಅಳಕ್ ಪ್ರಾರಂಭ ಮಾಡ್ತ. ಯಾರು ನನ್ನ ಗತಿಯನ್ನ, ನನ್ನ ಕಾಪಾಡೋರು ಯಾರು, ನನ್ನ ರಕ್ಷಣೆ ಮಾಡೋರು ಯಾರು, ನಾ ಏನ್ ಮಾಡ್ಲಿ ಅಂತ ಮಗು ಅಳೋದಕ್ಕೆ ಪ್ರಾರಂಭ ಮಾಡಿದಾಗ ಗುರುಗಳಂದ್ರು, ಯಮನವ್ವ ನಿನಗ ಲಿಂಗ ಬೇಕೋ ಏನೋ ನಿಮ್ಮವ್ವ ಲಿಂಗಮ್ಮ ಬೇಕು ಅಂದ್ರು.
ಯಮುನವ್ವ ಒಂದು ಕ್ಷಣ ನೋಡ್ತಾಳ, ಮತ್ತೊಂದು ಕ್ಷಣ ತಾಯಿ ನೋಡ್ತಾಳ. ಯಪ್ಪ, ನನಗ ಲಿಂಗನ ಬೇಕು, ನನಗ ಲಿಂಗಂ ಬೇಡ ಅನ್ಲ ತಾಯಿ. ಹಂಗಂದ್ರ ನಡಿ, ನಿಮ್ಮ ತಾಯಿಯ ಶವ ಸಂಸ್ಕಾರ ಮಾಡಿ ಬರೋಣ, ನಿನಗೆ ಲಿಂಗ ದೀಕ್ಷಾ ಕೊಡ್ತೀನಿ ಅಂದ್ರ ಅಪ್ಪ. ನಿನಗೆ ನಾನ ತಂದೆ, ನಾನ ತಾಯಿ, ನಿಮ್ಮವ್ ಹೋಗ್ಯಾಳಂತ ಅಳಬೇಡ ಅಂದ್ರು ಗುರುಗಳು. ಗುರುನಾಥ ಒಮ್ಮೆ ಕೈ ಹಿಡಿದ್ರ ನಿಮಗ್ ನೆನಪಿರ್ಲಿ ಅವರ, ನಿಮ್ಮ ಗಂಡ ಕೈ ಬಿಡ್ಬೋದು, ನಿಮ್ಮ ಹೆಂಡತಿ ಕೈ ಬಿಡ್ಬೋದು, ನೀವು ಜನ್ಮ ಕೊಟ್ಟಿರುವಂತ ನಿಮ್ಮ ಮಕ್ಕಳು ಕೈ ಬಿಡ್ಬೋದು, ಅಣ್ಣ ತಮ್ಮಂದಿರು, ಒಡ ಹುಟ್ಟಿದ ಬಂಧು ಬಾಂಧವರು ಎಲ್ಲರೂ ಕೂಡ ಕೈ ಬಿಡ್ಬೋದು, ಸ್ನೇಹಿತರ ಕೈ ಬಿಡ್ಬೋದು. ಆದರೆ ನೀವೇನಾದರೂ ಭಕ್ತಿಯಿಂದ ಸಿದ್ಧ ಬಸವೇಶ್ವರನಿಗೆ ನಡೆದ್ರೆ ಸಿದ್ಧ ಬಸವೇಶ್ವರ ಜೀವನದ ಕೊನೆಯವರೆಗೂ ನಿಮ್ಮನ್ನು ಕೈ ಬಿಡಲಾರ್ದಂಗೆ ಮುನ್ನಡೆಸ್ತಾನೆ ಸಿದ್ಧ ಬಸವೇಶ್ವರ. ಬಿಡೋದಿಲ್ಲ, ಕೈ ಬಿಡೋದಿಲ್ಲ. ಆ ಹುಡುಗಿ ತಾಯಿಗೆ ಅಂತಿಮ ಸಂಸ್ಕಾರ ಆದ್ಮೇಲೆ ಸ್ನಾನ ಮಾಡಿ ಬಂತು. ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಹಿರೇಮಠದಾಗ ಕುರುಬರು ಹುಡುಗಿನ ಒಳಗಡೆ ಕರ್ಕೊಂಡ್ರು ಗುರುಗಳು. ಇಂಥವ್ರು ಬರ್ಬೇಕು ಬರಬಾರ್ದು ಅನ್ನೋದು ಇವತ್ತ ನಿಯಮ ಅದಾವ. ನೂರ ಇಪ್ಪತ್ತೈದು ವರ್ಷದಿಂದ ಗುರುಗಳು ಒಳಗಡೆ ಕರ್ಕೊಂಡು ಆ ಹುಡುಗಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟರು. ಇನ್ನು ಮುಂದೆ ನೀನು ಕುರುಬರ ಯಮನಮ್ಮ ಅಲ್ಲ, ಈ ನಾಡಿನಲ್ಲಿರುವಂಥ ಗುರು ವಿರಕ್ತರಿಗೆ, ಜಗದ್ಗುರುಗಳಿಗೆ ತಾಯಿಯ ವಾತ್ಸಲ್ಯವನ್ನ, ತಾಯಿಯ ಪ್ರೇಮವನ್ನ ನೀಡುವಂತಹ ಸಜ್ಜಲ ಗುಡ್ಡದ ಶರಣಮ್ಮನಾಗಿ ಈ ನಾಡಿನೊಳಗ ಲೋಕವಿಖ್ಯಾತಳಾಗು ಅಂದ್ರು. ಈ ಕಲ್ಯಾಣ ಕರ್ನಾಟಕದಲ್ಲಿಯೇ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಸಜ್ಜಲಗುಡ್ಡದಲ್ಲಿ ಕಂಬಳಿಹಾಳದಲ್ಲಿ ಮಹಾತಾಯಿಯವರು ಸುಮಾರು ನೂರ ಎರಡು ಮೂರು ವರ್ಷಗಳವರೆಗೆ ಸಜ್ಜಲಗುಡ್ಡದ ಶರಣಮ್ಮನವರು ಬದುಕಿದರು.